ಅಥಣಿಯ ಬಿಜೆಪಿ ಕಚೇರಿಯಲ್ಲಿ ಅದ್ಧೂರಿಯಾಗಿ ಸ್ವಾತಂತ್ರ್ಯೋತ್ಸವ ದಿನಾಚರಣೆ. ಬೆಳಗಾವಿ ಜಿಲ್ಲೆಯ ಅಥಣಿ ನಗರದಲ್ಲಿ ಭಾರತೀಯ ಜನತಾ ಪಕ್ಷದ ವತಿಯಿಂದ 79ನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯನ್ನು ಪಕ್ಷದ ಕಚೇರಿಯಲ್ಲಿ ಧ್ವಜಾರೋಹಣ ಮಾಡಿ ಸಂಭ್ರಮದಿಂದ ಆಚರಿಸಲಾಯಿತು. ನಂತರ ಆರ್ಎಸ್ಪಿ ಸಮೂಹದಲ್ಲಿ ಧ್ವಜಾರೋಹಣ ನೆರವೇರಿಸಿದ ಬಳಿಕ ಮಹೇಶ್ ಕುಮಟಳ್ಳಿ ಅವರಿಂದ ಹಾಗೂ ಮಾಜಿ ಸೈನಿಕರ ಸಂಘದಿಂದ ಹುತಾತ್ಮರಾದ ಯೋಧರಿಗೆ ಗೌರವ ನಮನ ಸಲ್ಲಿಸಲಾಯಿತು. ಇದೇ ಸಂದರ್ಭದಲ್ಲಿ ಅಥಣಿಯ ಜನಪ್ರಿಯ ಮಾಜಿ ಶಾಸಕರಾದ ಮಹೇಶ್ ಕುಮಟಳ್ಳಿ ಮಾತನಾಡಿ, 23 ಹುತಾತ್ಮ ಯೋಧರಿಗೆ ಗೌರವ ನಮನ ಸಲ್ಲಿಸುವುದು ನಮ್ಮ ಕರ್ತವ್ಯವಾಗಿದೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಶ್ರೀ ಉಮೇಶ್ ಬಂಟೋಡ್ಕರ್, ಆರ್ಎಸ್ಪಿ ಸಮೂಹದ ಮುಖ್ಯಸ್ಥರಾದ ಶ್ರೀ ರವಿ ಪೂಜಾರಿ, ಭಾರತೀಯ ಜನತಾ ಪಕ್ಷದ ಅಥಣಿ ಮಂಡಲದ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಪುಟ್ಟು ಹಿರೇಮಠ್, ಶ್ರೀ ಪ್ರಭಾಕರ್ ಚವ್ಹಾಣ್, ಶ್ರೀ ಅರವಿಂದ್ ವಾಗ್ಮೋಡೆ, ಶ್ರೀ ದುಂಡಿಬಾ ಮಾನೆ, ಶ್ರೀ ಗಿರೀಶ್ ಬುಟಾಳೆ, ಶ್ರೀ ರಾಜೇಂದ್ರ ಐಹೊಳೆ, ಶ್ರೀ ಗೋವಿಂದ ಗಾಡಿವಡ್ಡರ್ ಸೇರಿದಂತೆ ಇನ್ನು ಅನೇಕ ಮಾಜಿ ಹಾಲಿ ಸೈನಿಕರು, ಬಿಜೆಪಿ ಕಾರ್ಯಕರ್ತರು, ಬಿಜೆಪಿ ಮುಖಂಡರು ಉಪಸ್ಥಿತರಿದ್ದರು. ವರದಿಗಾರ ವಿಠಲ್ ಕೋಕಾಟೆ.
ಸ್ವಾತಂತ್ರ್ಯದ ನಿಮಿತ್ತವಾಗಿ ನಮ್ಮ ಮಾಜಿ ಸೈನಿಕರ ಸಂಘ ವತಿಯಿಂದ ಇವತ್ತು ವೀರ ಜವಾನರಿಗೆ ಒಂದು ನುಡಿ ನಮನ ಕಾರ್ಯಕ್ರಮ ಮಾಡಿದ್ದಾರೆ. ಅವರಿಗೆಲ್ಲರಿಗೂ ಧನ್ಯವಾದ ಹೇಳುತ್ತಾ, 79ನೇ ವರ್ಷದ ಸ್ವಾತಂತ್ರ್ಯ ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಶುಭಾಶಯಗಳನ್ನು ಹೇಳುತ್ತಾ, ಇವತ್ತಿನ ವಿಶೇಷವಾಗಿ ಉತ್ತರ ಪ್ರದೇಶದಲ್ಲಿ ಕುಂಭಮೇಳ ಕಾರ್ಯಕ್ರಮ ಹೇಗೆ ಮಾಡಿದ್ರು ಪ್ರಯಾಗರಾಜದಲ್ಲಿ ತಾವೆಲ್ಲ ನೋಡಿದ್ರಿ. ಅದೇ ರೀತಿ ಒಂದು ಕೃಷ್ಣಾ ತೀರ ಕೂಡ ಅದೇ ಪವಿತ್ರ ಸ್ಥಾನ ಹೊಂದಿದಂತ ಇರೋದು ಮುರುಗೇಶ್ ನಿರಾಣಿ ಅವರು ನಾಳೆ 16ನೇ ತಾರೀಕಿನ ದಿವಸ ಹಿಪ್ಪರಿಗೆಯಲ್ಲಿ ಸಾಯಿಪ್ರಿಯ ಫ್ಯಾಕ್ಟರಿಯಲ್ಲಿ ಅವರ ಅದೊಂದು ಕಾರ್ಯಕ್ರಮ ಈಗಾಗಲೇ ನಮ್ಮ ಹಿರಿಯರು ಶಾಸಕ ಮಾಜಿ ಶಾಸಕರನ್ನು ಹೇಳಿದ್ದಾರೆ. ಅದಕ್ಕೆ ತಾವೆಲ್ಲರೂ ವಿಶೇಷವಾಗಿ ಬೆಳಿಗ್ಗೆ ಹಿಡ್ಕೊಂಡು 6ರಿಂದ ರಾತ್ರಿ 12ವರೆಗೆ ಕಾರ್ಯಕ್ರಮ ಇದೆ. ತಾವೆಲ್ಲರೂ ಬರ್ಬೇಕಂತೇಳಿ ಮತ್ತೊಮ್ಮೆ ತಮ್ಮಲ್ಲಿ ಮನವಿ ಮಾಡ್ಕೋತಾ ನಾವು ಈ ಕಾರ್ಯಕ್ರಮವನ್ನು ಮುಕ್ತಾಯ.
ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ತಿಳಿಸಿ, ಇವತ್ತಿನ ದಿವಸ ನಮ್ಮ ಅಥಣಿ ತಾಲೂಕಿನಲ್ಲಿ 23 ಹುತಾತ್ಮ ಯೋಧರಿಗೆ ಗೌರವ ಅರ್ಪಣೆಯ ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತರಿದ್ದಂಥ ಎಲ್ಲ ನನ್ನ ಆತ್ಮೀಯ ಮಾಜಿ ಯೋಧರೇ, ಬಾಂಧವರೇ, ಹಿರಿಯರೇ, ಮುಖಂಡರೇ, ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತು 23 ಯೋಧರ ನಾವು ಹುತಾತ್ಮರಾದಂಥವರಿಗೆ ಗೌರವವನ್ನು ಸಲ್ಲಿಸುವಂಥದ್ದು, ನಮನವನ್ನು ಸಲ್ಲಿಸುವಂಥದ್ದು ಇದು ನಮ್ಮ ಕರ್ತವ್ಯ. ಯಾವಾಗಲೂ ಒಬ್ಬ ಸೈನಿಕ 18ನೇ ವರ್ಷಕ್ಕೆ ಭರ್ತಿ ಆಗ್ತಾರೆ. 18ನೇ ವರ್ಷದಲ್ಲಿ ಇದ್ದಾಗ ಅದು ಒಂದು ಬಿಳಿ ಹಾಳೆ ತರ ಇರ್ತದೆ.
ಅಲ್ಲಿ ಯೋಧರಿಗೆ ಸುಮಾರು 2 ವರ್ಷ ಟ್ರೈನಿಂಗ್ ಹೆಂಗೆ ಕೊಡ್ತಾರಪ್ಪ ಅಂದ್ರೆ, ತಾಯಿ, ತಂದೆ, ಕುಟುಂಬ, ಮಕ್ಕಳು ಇವೆಲ್ಲವನ್ನ ಮೀರಿ ಭಾರತ ಮಾತೆ ನನ್ನ ತಾಯಿ ಅನ್ನುವಂಥದ್ದು ಮಾನಸಿಕ ಸ್ಥಿತಿಯನ್ನು ಅನ್ನುವಂಥದ್ದು ಆ ಬಿಳಿಯ ಹಾಳೆಯಲ್ಲಿ ಬರೆದಿರುವಂಥದ್ದು. ಅಂಥವರಿಂದ ಅಲ್ಲಿ ಇರೋದ್ರಿಂದಲೇ ನಾವು ಇವತ್ತೆಲ್ಲ ಸುರಕ್ಷಿತ ಇದ್ದೀವಿ. ಉದಾಹರಣೆಗಾಗಿ ಸಿದ್ದುರಾಜ್ ಬೋರಾಡೆ ಅವರು ನಾವು 4ನೇತೆಯಿಂದ ಕ್ಲಾಸ್ಮೇಟ್, ಮನೆಗೆ ಬರ್ತಿದ್ರು, ಓದ್ತಿದ್ದೀವಿ. 5, 5:30ಗೆ ಬಂದು ಓಡ್ಕೋತ ಗಚ್ಚಿನ ಮಠಕ್ಕೆ ಹೋಗೋದು, 15 ನಿಮಿಷ ಒಳಗೆ ವಾಪಸ್ ಬಂದು 6:30 ತನಕ ಅಭ್ಯಾಸ ಮಾಡೋದು, ಮತ್ತೆ ಹೋಗುವಂತ. 10th ಮುಗಿದ ಮೇಲೆ ಅವ್ರದ್ದು ಲೈನು ನಮ್ಮ ಲೈನು ಬದಲಾಯ್ತು. ಆಮೇಲೆ ಅವರು ನೇವಿಯಲ್ಲಿ ಹೋದರು. ದೇಶ ಸೇವೆಯನ್ನು ಮುಗಿಸ್ಕೊಂಡು ಸುಮಾರು 20 ವರ್ಷಗಳ ನಂತರ ವಾಲಂಟಿಯರ್ ರಿಟೈರ್ಮೆಂಟ್ ತಗೊಂಡು ಬಂದರು. ನಮ್ಮ ಲೈನ್ ನಾವು ಇಂಜಿನಿಯರಿಂಗ್ ಮುಗಿಸಿ ಸಾರ್ವಜನಿಕ ಜೀವನದಲ್ಲಿ ಬಂದ್ವಿ. ಸುಮಾರು 20 ವರ್ಷ ನಂತರ ಅವರು ನಾವು ಭೇಟಿಯಾದಾಗ ಅವರ ಮಾನಸಿಕ ಸ್ಥಿತಿ, ನಮ್ಮ ಮಾನಸಿಕ ಸ್ಥಿತಿ, ಅವ್ರು ಯಾವಾಗಲೂ ಒಂದು ಶಿಸ್ತುಬದ್ಧ ಇದ್ದಂಥದ್ದು. ಸಣ್ಣವರಿದ್ದಾಗೆಲ್ಲ ಕೂಡ ಇದ್ದೀವಿ, ಆದರೆ ಆ ಒಂದು ಟ್ರೈನಿಂಗ್ನಲ್ಲಿ ಏನು ಅಲ್ಲಿ ಶಿಸ್ತನ್ನು ಕಲಿಸ್ತಾರಲ್ಲ, ಅದು ಬಹಳ ಮಹತ್ವ. ನಾವು ತಪ್ಪಿತ್ತಂದ್ರೆ ಆಯ್ತು ಬಿಡಪ್ಪ ಅಂತ, ಅವ್ರು ಹಂಗಿಲ್ಲ, ಏ ಇದು ತಪ್ಪೈತಿ, ಇದು ಬರುವಂಥದ್ದು ಯಾವೆಲ್ಲಪ್ಪ ಅಂದ್ರೆ ಸೈನಿಕರಲ್ಲಿ ಮಾತ್ರ ಸಾಧ್ಯ ಅಂತ ಹೇಳಿ ನಾನು ಸಂದರ್ಭದಲ್ಲಿ ಹೇಳ್ತೇನೆ. ಇಂಥವರು ಗಡಿಯಲ್ಲಿ ನಮ್ಮ ದೇಶವನ್ನ ಕಾಯುವುದ್ರ ಜೊತೆಗೆ ಬಹುಶಃ ನನಗನ್ನಿಸ್ತದೆ ನಮ್ಮ ದೇಶದ ಹೆಮ್ಮೆಯ ಪ್ರಧಾನ ಮಂತ್ರಿಗಳಾದಂಥ ನರೇಂದ್ರ ಮೋದಿಜಿ ಅವರು ನಮ್ಮ ಸೈನಿಕರಿಗೆ ಒಂದು ಹೆಚ್ಚಿನ ಶಕ್ತಿಯನ್ನ ಕೊಟ್ಟಂತವರು ಅಂತ ಹೇಳಿದ್ರೆ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಬಜೆಟ್ನಲ್ಲೇ ಆಯಿತು, ಸಾಕಷ್ಟು ದುಡ್ಡನ್ನ ಕೊಡೋದ್ರ ಜೊತೆಗೆ ವೆಪನ್ಸ್ಗಳನ್ನು ತೆಗೆದುಕೊಳ್ಳೋದ್ರ ಜೊತೆಗೆ ಅವರಿಗೆ ವೈಯಕ್ತಿಕವಾಗಿ ಅಧಿಕಾರವನ್ನು ಕೊಟ್ಟರು ಅನ್ನುವಂಥದ್ದನ್ನು ಸಿದ್ದು ಅವರು ಪದೇ ಪದೇ ಹೇಳ್ತಾ ಇದ್ದಾರೆ. ಮೊದಲು ಯಾವುದೇ ಒಂದು ಮುಂದೆ ಯಾರಾದ್ರು ಬಂದ್ರೆ ಆರ್ಡರ್ ಬರೋ ತನಕ ನಮಗೆ ಫೈರಿಂಗ್ ಮಾಡಲಿಕ್ಕೆ ಅವಕಾಶ ಇದ್ದಿದ್ದಿಲ್ಲ. ಆದ್ರೆ ಮೋದಿಜಿಯವರು ಬಂದ್ಮೇಲೆ ಯಾವ್ದು ಆರ್ಡರ್ ಇಲ್ಲ ಏನಿಲ್ಲ, ನಿಮ್ಮ ಕೈಯಾಗ ಗನ್ ಇರ್ತದೆ, ಅದರಿಂದನೇ ನೀವು ಉತ್ತರ ಕೊಡಬೇಕನ್ನುವಂಥ ಒಂದು ಪವರ್ ಕೊಟ್ಟಂಥವ್ರು ಮೋದಿಜಿಯವರು. ಅವರು ಕೊಟ್ಟಂತ ಒಂದು ಅಧಿಕಾರವಾಗಿ ಇವತ್ತು ನಮ್ಮ ದೇಶದ ಸೈನ್ಯ, ಭೂಸೇನೆ ಇರ್ಬೋದು, ವಾಯುಸೇನೆ ಇರ್ಬೋದು, ನೌಕಾಸೇನೆ ಇದ್ದಿರ್ಬೋದು, ಇಡೀ ವಿಶ್ವದಲ್ಲಿಯೇ ಒಂದು ಬಲಿಷ್ಠ ತಂಡವಾಗಿ ಬೆಳೆದಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ.
ಅಂಥ ಒಂದು ಯೋಧರಲ್ಲಿ 23 ಯೋಧರು ಸೈನಿಕರು ನಮ್ಮ ಅಥಣಿ ತಾಲೂಕಿನಿಂದ ಶಹೀದಾಗಿದ್ದಾರೆ, ಹುತಾತ್ಮರಾಗಿದ್ದಾರೆ. ಅವರಿಗೆ ನಮ್ಮ ನಮನಗಳನ್ನು ತಿಳಿಸುತ್ತಾ ತಾವೇನು ಒಂದು ಸ್ಮಾರಕ ಮಾಡಬೇಕನ್ನುವಂಥದ್ದನ್ನು ಇದ್ದೇವೆ. ಕಳೆದ ಬಾರಿ ಬಂದಾಗ ಇಲ್ಲೊಂದು ಏನೋ ನನಗೆ ಬ್ರಿಡ್ಜ್ ಅದು ಏನೋ ತಿಳಿಸಿದ್ರಿ. ಆವಾಗ ನಾನು ಶಾಸಕನಿದ್ದೆ, ಮಾಡಿಕೊಟ್ಟಿದ್ದೆ. ಈಗೂ ಕೂಡ ನಮಗೆ ಅಧಿಕಾರ ಇಲ್ಲ ಅಂದ್ರೂ ಎಲ್ಲೆಲ್ಲಿ ಏನೇನಾದ್ರು ಪರಿಚಯ ಇರ್ತಾರೆ, ನಾನು ಕೂಡ ತಮ್ಮ ಜೊತೆಗೆ ಇರ್ತೀನಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸಿ, ಇದರಲ್ಲಿ ಸರ್ಕಾರದಿಂದ ಬರುವಂಥದ್ದು ಏನಾದರೂ ಇದ್ರೂ ಕೂಡ ನಾನು ಪ್ರಯತ್ನ ಮಾಡ್ತೇನೆ ಅಂತೇಳಿ ತಿಳಿಸಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ಎಲ್ಲರಿಗೂ ನಮಸ್ಕಾರ.